ನಮಸ್ಕಾರ, Reviewchannelಗೆ ಸ್ವಾಗತ. ನಾನು soukhyagaonkar. ಈ ಅನಾಮಿಕ ಪತ್ತೆದಾರ Dharmasthala ನೂರಾರು ಶವಗಳ ಕೇಸಲ್ಲಿ ಹೇಳಿದಂತಹ ಒಂದು ಸ್ಫೋಟಕ ವಿಚಾರ, ಆ ಕೇಸ್ನಲ್ಲಿ ಮಹತ್ವದ ಸುಳಿವು ಈಗ ಸಿಕ್ಕಿದೆಯಂತೆ. ಯಾರು ಆ ಹುಡುಗಿ ಮತ್ತು ಎಲ್ಲಿಯವಳು ಅನ್ನುವ ಸಂಪೂರ್ಣ ಮಾಹಿತಿ ಈಗ ಪತ್ತೆಯಾಗಿದೆ ಅಂತ ಹೇಳಲಾಗ್ತಿರೋದು. ಅದರ ಜೊತೆ ಜೊತೆಗೆ ಹೂತಿಟ್ಟಿರುವಂತಹ ಶವಗಳನ್ನು ತೆಗೆಸುವ ಕೆಲಸ, ಆ ಪ್ರಯತ್ನ ಏನಾದರೂ ಆಗ್ತಿದೆಯಾ? ಎಸ್ I T ರಚನೆ ಆಗಿದೆ, ಇವತ್ತು ಅಥವಾ ನಾಳೆ ಹೋಗ್ತಾರೆ ಅವರು ಧರ್ಮಸ್ಥಳಕ್ಕೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಈ ಹೊತ್ತಲ್ಲಿ ಹೋರಾಟಗಾರರು ಒಂದು ಗಂಭೀರವಾದ ವಿಚಾರ ಎತ್ತಿದ್ದಾರೆ. ಏನದು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ ಅವರ ಆರೋಪದ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಇದು ಒಂಥರ ಬೆಚ್ಚಿ ಬೀಳಿಸುವಂಥ ವಿಚಾರ. ಅಲ್ಲಿ ಸೌಜನ್ಯ ಪರ ಹೋರಾಟಗಾರರು ಎತ್ತಿರುವಂಥ ಪ್ರಶ್ನೆ ಈಗ ಅವ್ರ ಕಡೆಯವರೇ ಕಾವಲು ಕಾಯ್ತಿದ್ದಾರೆ ಸಾಧ್ಯವಾದಷ್ಟು ಅಂತ. ಸುತ್ತಮುತ್ತ ಎಲ್ಲಿ ಅನ್ನೋದು ಗೊತ್ತಿಲ್ಲ, ಬಟ್ ಅದೇ ಒಂದು ಗ್ರಾಮ ಅಂದ್ರೆ ಎಷ್ಟು ದೊಡ್ಡ ಇರೋಕ್ ಸಾಧ್ಯ, ಅದರ ಸುತ್ತಮುತ್ತ ರೌಂಡ್ಸ್ ಹಾಕ್ತಿದ್ದಾರೆ ಹೋರಾಟಗಾರರೇ. ಯಾಕಂದ್ರೆ ಏನ್ ಬೇಕಾದ್ರೂ ಆಗಬಹುದು ಅಂತ. ಬಟ್ ರಾತ್ರೋರಾತ್ರಿ ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಸೆವೆನ್ ಅವ್ರ ಹತ್ರ ಕಾಯಕ್ಕಾಗತ್ತಾ? ಹಾಗಾಗಿ ಏನು ಬೇಕಾದ್ರೂ ಆಗಬಹುದು ಅನ್ನೋ ಆತಂಕದಲ್ಲೂ ಮಾತಾಡ್ತಿದ್ದಾರೆ. ಇದರ ನಡುವೆ ನೋಡಿ ಒಂದಿಷ್ಟು ಸ್ಫೋಟಕ ವಿಚಾರಗಳನ್ನ ಅವರು ಗಂಭೀರವಾದ ಆರೋಪವನ್ನಾಗಿ ಮಾಡ್ತಿದ್ದಾರೆ. ಅದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಈ ಸಾಕ್ಷಿದಾರನ ಕೇಸಲ್ಲಿ ಅತಿ ದೊಡ್ಡ ತಿರುವು ಸಿಕ್ಕೇ ಬಿಡ್ತಾ ಅನ್ನುವಷ್ಟು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಇದು ಹೋರಾಟಗಾರರು ಹೇಳ್ತಿರೋದು. ಇತ್ತೀಚೆಗಷ್ಟೇ ಎಲ್ಲ ಕಡೆ ವರದಿ ನೋಡಿರ್ತೀರಿ, ಹತ್ತರಿಂದ ಹದಿನೈದು ವರ್ಷದ ಒಳಗಿನ ಒಬ್ಳು ಹುಡುಗಿ, ಈಗ ಹದಿನೈದು ವರ್ಷಗಳ ಹಿಂದೆ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲೇನೋ ಸಿಕ್ಕಿತ್ತು ಆ ಬಾಡಿ ಶಾಲಾ ಸಮವಸ್ತ್ರದಲ್ಲಿ ಅಂತ. ಇದು ದೂರುದಾರನ ಹೇಳಿಕೆಯಲ್ಲಿ ದಾಖಲಾಗಿರೋದು, ಪೊಲೀಸರು ಕೊಟ್ಟ ದೂರಲ್ಲೇ. ನನಗೆ ತುಂಬಾ ಕಾಡಿದಂತಹ ಒಂದು ಘಟನೆ, ಬೆಚ್ಚಿ ಬೀಳಿಸಿದಂತಹ ಘಟನೆ. ಸಣ್ಣ ಹುಡುಗಿ, ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಇರಬಹುದು ಅಂಥ ಹುಡುಗಿ, ಮೇಲ್ನೋಟಕ್ಕೆ ಎಷ್ಟು ಅಂತ ಏಜ್ ಆತನಿಗೆ ಪಕ್ಕಾ ಗೊತ್ತಿಲ್ಲ. ಆ ಆಕೆಯನ್ನು ನೋಡಿದ್ರೆ ಆಕೆಯನ್ನ ಸಮವಸ್ತ್ರದಲ್ಲಿದ್ಲು, ಅರ್ಧ ದೇಹ ಬೆತ್ತಲೆ ಆಗಿತ್ತು ಮತ್ತು ಕತ್ತು ಹಿಸುಗ ಸಾಯಿಸ್ದಂಗೆ ಕಾಣಿಸ್ತಿತ್ತು, ರಕ್ತದ ಕಲೆಗಳು ಬೇರೆ ಇದ್ವು ಅನ್ನೋದನ್ನ ಆತ ಬರೆದಿದ್ದಾನೆ, ದೂರಲ್ಲಿ ಬರೆದಿರೋ ಮಾಹಿತಿ ಇದು. ಆ ಹುಡುಗಿ ಎಲ್ಲಿಯವಳು ಅನ್ನುವಂಥ ಪತ್ತೆ ಈಗ ಸಿಕ್ಕಿದೆಯಂತೆ. ಅಂದ್ರೆ ಈ ಹೋರಾಟಗಾರರು ಆಕೆ ಯಾವ ಊರವಳು ಅನ್ನೋದನ್ನ ಹೇಳ್ತಿದ್ದಾರೆ. ಆಕೆ ಯಾರ ಮನೆ ಮಗಳು, ಧರ್ಮಸ್ಥಳದ ಪಕ್ಕದ ಒಂದು ಸಣ್ಣ ಗ್ರಾಮದ ಗೌಡ್ರ ಕುಟುಂಬಕ್ಕೆ ಸೇರಿದ ಒಬ್ಳು ಸಣ್ಣ ಹುಡುಗಿ ಆಕೆ. ಈಗ ಈತನ ಕಂಪ್ಲೇಂಟಲ್ಲಿರೋ ಹೆಸರು ಆಕೆದೇ ಅಂತ ಚರ್ಚೆ ಜೋರಾಗಿದೆಯಂತೆ. ಈಗ ಅಲ್ಲೆಲ್ಲ ಅವರ ಕುಟುಂಬಕ್ಕೆಲ್ಲ ವಿಸಿಟ್ ಮಾಡಿ ಹೌದಾ ಏನೇನಾಗಿತ್ತು ಅಂತ ಕೇಳ್ಕೊಂಡು ಬರೋದೆಲ್ಲ ಆಗ್ತಿದೆಯಂತೆ. ಏನೇನಾಗಿತ್ತು ಹಾಗಾದ್ರೆ ಎರಡ್ ಸಾವಿರದ ಹತ್ತಂದ್ರೆ ಈಗ ಹದಿನೈದು ವರ್ಷಗಳ ಹಿಂದೆ, ಈಗ ಆಕೆ ಬದುಕಿತ್ತಿದ್ರೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗ್ತಿತ್ತು. ಸೊ ಅಷ್ಟು ವರ್ಷಗಳ ಹಿಂದಿನ ಕೇಸು. ಈ ದೇಹವೇ ಅತಿ ದೊಡ್ಡ ತಿರುವು ಕೊಡುತ್ತಾ ಈ ನೂರಾರು ಶವಗಳ ಪ್ರಕರಣದಲ್ಲಿ ಅಂತಿರೋದು. ಯಾಕಂದ್ರೆ ಎರಡ್ ಸಾವಿರದ ಮೂರರ ತನಕ ಸ್ಮಶಾನ ಇರಲಿಲ್ಲ, ಹಾಗಾಗಿ ಅಲ್ಲಿ ಅನಾಮಿಕ ಶವಗಳು ಸಿಕ್ಕಿದ್ದು ಅಂತ ಕಡೆಗಳಲ್ಲೆಲ್ಲ ಸಿಗ್ತಾವಲ್ಲ, ಅಲ್ಲಿ ಬಂದು ಸಾಯೋರು ಇರ್ತಾರೆ ಮುಕ್ತಿಗಾಗಿ ಅಥವಾ ಬೇರೆ ಬೇರೆ ಕಾರಣಕ್ಕೆ. ಆಗ ಪೊಲೀಸರ ಸಹಕಾರದಿಂದಾನೇ ಅದನ್ನ ಆ ಸಾವನ್ನ ಇಂಥವ್ರು ಅನಾಮಿಕರು ಅಂತ ದಾಖಲಿಸ್ಕೊಂಡೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದನ್ನ ಹೂಳಲಾಗ್ತಿತ್ತು. ಸೊ ಎರಡ್ ಸಾವಿರದ ಮೂರರ ತನಕ ಸ್ಮಶಾನ ಇರಲಿಲ್ಲ, ಆ ಸುತ್ತಮುತ್ತಲಿನ ಭಾಗಗಳಲ್ಲೇ ಹೂಳಿದ್ದೀವಿ, ಇಷ್ಟು ಹೂಳಿದ್ದೀವಿ ಅನ್ನುವ ದಾಖಲೆನೂ ಇದೆ ಅಂತ ಮೊನ್ನೆ ಅಷ್ಟೇ ಆ ರುದ್ರಭೂಮಿ ಸಂಬಂಧಪಟ್ಟವ್ರ ಸ್ಟೇಟ್ಮೆಂಟ್ ಬಂತು, ಗ್ರಾಮ ಪಂಚಾಯತಿ ಅವರ ಸ್ಟೇಟ್ಮೆಂಟ್ ಎಲ್ಲ ಬಂತಲ್ಲ. ಸೊ ಅಕಸ್ಮಾತ್ ದೇಹ ಸಿಕ್ಕಿದ್ರೂ ಕೂಡ, ಯಾವ್ದಾದ್ರು ಅಸ್ಥಿಗಳು ಸಿಕ್ಕಿದ್ರೂ ಕೂಡ ಅದು ನಾವೇ ಮಾಡಿಸಿರೋದು ಅಂತ ಬರ್ಬೋದು ನಾಳೆ ಆಯಾಮ ಅನ್ನೋದ್ರ ನಿಟ್ಟಿನಲ್ಲೂ ಕೂಡ ಆರೋಪ ಪ್ರತ್ಯಾರೋಪ ಎಲ್ಲ ಆಗ್ತಿದೆಯಲ್ಲ. ಈ ಒಂದು ಕೇಸು, ಈ ಚಿಕ್ಕ ಹುಡುಗಿ ಕೇಸೇನೆ ದೊಡ್ಡ ಟ್ವಿಸ್ಟ್ ಕೊಡಬಲ್ಲದು. ಯಾಕಂದ್ರೆ ಸ್ಮಶಾನ ಆದ್ಮೇಲೆ ಸ್ಮಶಾನದ ಒಳಗಡೆನೆ ಎಲ್ಲ ಆಗಿದೆ. ಊರವರದ್ದು ಸುಡುವಂಥದ್ದು, ಅನಾಮಿಕರದ್ದು ಹೂಳುವಂಥದ್ದೆಲ್ಲ ಊರು ಒಳಗಡೆ ಇರೋ ಸ್ಮಶಾನದಲ್ಲಾಗಿದೆ. ಅಕಸ್ಮಾತ್ ಎರಡ್ ಸಾವಿರದ ಹತ್ತರ ಕೇಸಲ್ವಾ ಇದು, ಎರಡ್ ಸಾವಿರದ ಹತ್ತರ ಯೂನಿಫಾರ್ಮ್ ಸಮೇತ ಉಳಿದಂಥ ಈ ದೇಹ ಸ್ಮಶಾನದ ಹೊರಗಡೆ ಆತ ತೋರಿಸ್ಬಿಟ್ರೆ ಸ್ಮಶಾನ ಬಂದ ಮೇಲೂ ಯಾಕೆ ಹೊರಗಡೆ ಮಾಡಿದ್ರು ಅನ್ನುವಂಥ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ಈ ಕೇಸ್ ಕೊಟ್ಟು ಬಿಡುತ್ತೆ ಅಂತಾನೆ ಅಲ್ವಾ ಈಗ ಇರೋದು ವಿಚಾರ. ಹೋರಾಟಗಾರರಿಗೆ ಈ ಕೇಸ್ ಒಂದು ಆಧಾರ ಅಂತ ಆಕೆಯ ಐಡೆಂಟಿಟಿ ಈಗ ಸಿಗ್ತಾ ಇದೆ. ಅಂದ್ರೆ ಹೋರಾಟಗಾರರು ಹೇಳ್ತಿದ್ದಾರೆ ಪಕ್ಕದ ಊರಿನವಳು, ಇಂತಿಂಥ ಕುಟುಂಬದವಳು ಅಂತ. ಅದನ್ನ ಎಸ್ ಐ ಟಿ ಅವರು ಗಮನ ಹರಿಸಬಹುದು. ಯಾಕಂದ್ರೆ ಡಿ ಎನ್ ಎ ಟೆಸ್ಟ್ಗೆ ಯಾರೂ ಇಲ್ವಾ ಈ ಕೇಸ್ಗೆ ಸಂಬಂಧಪಟ್ಟವರು ಅಂತಿರುವಾಗ ನೋಡಿ ಎಷ್ಟೆಷ್ಟು ಈಗ ಹೊರಗಡೆ ತೆರೆದುಕೊಳ್ತಿರೋದು ಅಂತ. ananyabhat ತಾಯಿ ಅವರಾಗೆ ಬಂದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮೂಳೆ ಸಿಕ್ಕಿದ್ರೆ ದಯವಿಟ್ಟು ಟೆಸ್ಟ್ ಮಾಡಿ ನನಗೊಂದು ಕೊನೆ ಕಾರ್ಯ ಆದ್ರೂ ಮಾಡೋದಕ್ಕೆ ಅವಕಾಶ ಮಾಡಿ, ನೆಮ್ಮದಿಯ ಸಾವು ಕೊಡಿ ನನಗೆ ಅಂತ ಆಕೆ ಬಂದಿದ್ದಾರೆ. ಅದ್ರ ನಡುವೆ ಒಬ್ಬ ಡ್ರೈವರು ನಾನೊಂದು ಇನ್ಸಿಡೆಂಟ್ ನೋಡಿದ್ದೀನಿ ಇಂಥದ್ದು, ರಾತ್ರಿ ತಪ್ಪಿಸ್ಕೊಂಡು ಓಡ್ ಹೋಗ್ತಾ ಇದ್ದದ್ದು ಅಂತ ಆತ ಒಬ್ಬ ಸಾಕ್ಷಿ, ಎರಡನೆಯ ಸಾಕ್ಷಿ ರೀತಿಯಲ್ಲಿ ಬಂದಿರೋದು. ಅದಿನ್ನೂ ಖಚಿತ ಆಗಬೇಕು, ಸುಳ್ಳ ಸತ್ಯನ ಅಂತ ಇನ್ವೆಸ್ಟಿಗೇಷನ್ ನಲ್ಲಿ ಗೊತ್ತಾಗಬೇಕು. ಈಗ ಪ್ರಕರಣವನ್ನ ದೊಡ್ಡ ಮಟ್ಟದಲ್ಲಿ ಬೇರೆ ಆಯಾಮಕ್ಕೆ ತಗೊಂಡು ಹೋಗುವಂಥ ವಿಚಾರ, ಆ ಹುಡುಗಿ ಹತ್ತರಿಂದ ಹನ್ನೆರಡು ವರ್ಷದ ಹುಡುಗಿ ಯೂನಿಫಾರ್ಮ್ ಅಲ್ಲಿ ಇದ್ದಂತಹ ಹುಡುಗಿಯ ತಂದೆ ತಾಯಿ ಯಾರು, ಊರು ಯಾವುದು ಎಲ್ಲ ಖಚಿತ ಮಾಹಿತಿ ಸಿಕ್ಕಿರೋದ್ರಿಂದಾಗಿ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಈ ಹೋರಾಟಗಾರರು ಕೂಡ ಕಾಯ್ಬೇಕಾಗಿದೆ ಈಗ, ಯಾಕಂದ್ರೆ ಹೆಚ್ಚು ಕಡಿಮೆ ಆಗಬಾರ್ದು ಅಂತ. ಇದು ಒಂದು ವಿಷಯ. ಎರಡನೇದೇನಪ್ಪಾ ಅಂತ ಕೇಳಿದ್ರೆ, ಓಕೆ, ನಾಳೆಗೆ ಬಂದ್ರೆ ಇವ್ರದ್ದೆಲ್ಲ ಡಿ ಎನ್ ಎ ಟೆಸ್ಟ್ ಆಗಬಹುದು, ಮೂಳೆಗಳು ಸಿಕ್ಕಿದ್ರೆ ಎಲ್ಲ ಸರಿ, ಸಿಕ್ಕಿದ್ರೆ ಸಿಕ್ಕದೆ ಹೋದ್ರೆ ಅನ್ನೋದೊಂದು ಅನುಮಾನನೂ ಹೋರಾಟಗಾರರಿಗೆ ಬಂದ್ಬಿಟ್ಟಿದೆ. ಈಗ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಇಪ್ಪತ್ತು ದಿನ ಆಗೇ ಹೋಗತ್ತೆ. ಈಗ ಇನ್ನೂ ಒಂದು ಎರಡು ದಿನ ಅಂದ್ರೆ ಎಸ್ I T ರಚನೆ ಆಗಿ ಅಲ್ಲಿ ಹೋಗೋದಕ್ಕೆ ಆಲ್ರೆಡಿ ಹದಿನೇಳು ಹದಿನೆಂಟು ದಿನ ಆಗಿದೆ, ಇಪ್ಪತ್ತು ದಿನ ಆಗ್ಬಿಡುತ್ತೆ. ಇಪ್ಪತ್ತು ದಿನಗಳಲ್ಲಿ ಏನ್ ದೊಡ್ಡದೊಂದು ಊರ, ಅದು ಒಂದು ಸಣ್ಣ ಊರೇ ಅಲ್ವಾ, ತುಂಬಾ ದೊಡ್ಡದೇನಲ್ಲ, ಏನ್ ಬೇಕಾದ್ರೂ ಮಾಡಬಹುದಲ್ವಾ ಅನ್ನೋದೊಂದು ಅನುಮಾನ ಇತ್ತು. ಈಗ ಅಲ್ಲಿನ ಹೋರಾಟಗಾರರು ಹೇಳ್ತಿರೋದೇನಂದ್ರೆ, ಹಿಂದೆ ಕೆಲಸ ಮಾಡಿದ ಪೊಲೀಸ್ ಆಫೀಸರ್ಸ್ ಯಾಕೋ ಅಲ್ಲಿ ಅವರ ಪ್ರೈವೇಟ್ ವೆಹಿಕಲ್ ಅಲ್ಲಿ ಓಡಾಡ್ತಿದ್ದಾರಂತೆ. ಆ ಭಾಗದಲ್ಲಿ ಹಿಂದೆಲ್ಲ ಆ ಕೇಸ್ಗಳು ನಡೆದಾಗ ಇದ್ದಂಥ ಡ್ಯೂಟಿಯಲ್ಲಿ ಇದ್ದಂಥ ಆಫೀಸರ್ಸ್ ಓಡಾಡ್ತಿದ್ದಾರಂತೆ. ಆರೋಪ ಏನಂತ ಕೇಳಿದ್ರೆ, ಈ ಅನಾಮಿಕ ಸಾಕ್ಷಿದಾರ ಹೇಳಿದ್ದಾನಂತೆ, ಅದು ಇನ್ನು ದೂರಲ್ಲಿರೋದು ಅಥವಾ ಬೇರೆ ಕಡೆ ಸ್ಟೇಟ್ಮೆಂಟ್ ನಮ್ಗೆ ಗೊತ್ತಿಲ್ಲ, ಆದ್ರೆ ಈ ಹೋರಾಟಗಾರರು ಹೇಳ್ತಿರೋದು ಆತನ ಬಳಿ ಹೂಳಿಸಿದ್ದಾರಲ್ಲ, ಕೆಲವೆಲ್ಲ ಪೊಲೀಸರ ಸಮ್ಮುಖದಲ್ಲೇ ಮಾಡಿಸಿದ್ದಾರೆ ಅಂತ. ಅಂದ್ರೆ ಏನೋ ಅನಾಮಿಕ ಒಬ್ಬ ವ್ಯಕ್ತಿಯ ಸಾವು, ಅಕಸ್ಮಾತ್ ಸತ್ತೋಗಿರೋದು ಅನ್ನೋ ರೀತಿಯಲ್ಲಿಯೇ ಕೆಲವು ಶವಗಳನ್ನ ಆತನಿಂದಲೇ ಪೊಲೀಸರ ಸಮ್ಮುಖದಲ್ಲೇ ಉಳಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳಲಾಗ್ತಿದೆ. ಎಲ್ಲಾನು ಹಂಗೆ ಹೇಳೋದಕ್ಕಾಗಲ್ಲ, ಕೆಲವೊಂದು ಗೌಪ್ಯವಾಗೂ ಆಗಿರಬಹುದೇನೋ, ಅದಿನ್ನೂ ಕ್ಲಾರಿಟಿ ಇಲ್ಲ. ಕೆಲವು ಪೊಲೀಸರ ಸಮ್ಮುಖದಲ್ಲಿಯೂ ಆಗಿರಬಹುದೇನೋ. ಈಗ ದೂರುದಾರರು ಮತ್ತು ಇಲ್ಲಿ ಆರೋಪ ಮಾಡ್ತಿರೋದೇನು, ನಿನ್ನೆ ಹೈಕೋರ್ಟ್ಗೊಂದು ಅರ್ಜಿ ಹಾಕೊಂಡಿದ್ದಾರೆ, ಇದು ನಿಮ್ಮ ಸಮ್ಮುಖದಲ್ಲೇ ಆಗಬೇಕು, ಹೈಕೋರ್ಟ್ ಇದನ್ನ ಟ್ರ್ಯಾಕ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಗೃಹ ಸಚಿವರನ್ನ ಒಬ್ರು ಪ್ರಭಾವಿ ಬಂದು ಈ ಕೇಸ್ ಬೀಳ್ತಿದ್ದಂಗೆ ಭೇಟಿ ಆಗಿದ್ದಾರೆ, ಏನಾದ್ರೂ ಹೆಚ್ಚು ಕಡಿಮೆ ಆಗಬಹುದು, ನೀವು ಇದನ್ನ ಟ್ರ್ಯಾಕ್ ಮಾಡಿ ಅಂತ ಕೇಳ್ಕೊಂಡಿದ್ದಾರಲ್ಲ, ಅದರಲ್ಲೂ ಬರ್ದಿರೋದು ಭಿಕ್ಷುಕರು, ಅಪ್ರಾಪ್ತ ಹೆಣ್ಣು ಮಕ್ಕಳು, ಮಕ್ಕಳು ಈ ತರ ಎಲ್ಲ ಬರ್ದಿದ್ದಾರೆ, ಅಲ್ಲಿ ಯಾರ್ಯಾರು ಸಾವಿಗೀಡಾಗಿದ್ದಾರೆ ಅಂತ ಆರೋಪಗಳು ಕೇಳಿ ಬಂದಿವೆ ಅಲ್ಲ. ಸೊ ಕೆಲವು ದೇಹಗಳು ಅನುಮಾನ ಬಾರದ ರೀತಿಯಲ್ಲಿ ಇಲ್ಲಿ ಬೇರೆ ಕಾರಣಕ್ಕೆ ಸತ್ರು ಅಂತ ತೋರಿಸುವ ಪ್ರಯತ್ನಗಳಾಗಿರಬಹುದಾ, ಇದೆಲ್ಲ ಹೋರಾಟಗಾರರು ಮಾಡ್ತಿರುವಂತಹ ಆರೋಪಗಳು. ಸೊ ಅದೆಲ್ಲ ಪೊಲೀಸರ ಸಮ್ಮುಖದಲ್ಲಿ ಆತನೇ ಈ ಸಾಕ್ಷಿದಾರನಿಂದಾನೇ ಮಾಡಿಸಿರಬಹುದು, ಗೊತ್ತಿಲ್ಲ. ಆತ ಹೇಳ್ತಿದ್ದಾನಂತೆ, ಹೌದು ಪೊಲೀಸರ ಸಮ್ಮುಖದಲ್ಲೇ ಆಗಿದೆ ಕೆಲವೆಲ್ಲ ಅಂತ. ಸೊ ಅಂಥದ್ದನ್ನೇನಾದ್ರೂ ಆ ಹಳೆ ಪೊಲೀಸರಿಗೆ ಗೊತ್ತಿರುತ್ತಲ್ಲ ಜಾಗ, ಹಳೆ ಪೊಲೀಸರು ರಿಟೈರ್ಡ್ ಆಗಿರೋರ್ನ ಕರೆಸಿ ಏನಾದ್ರೂ ಮಾಡ್ತಿದ್ದಾರಾ ಇವರು ಅನ್ನೋ ಡೌಟ್ ಈಗ ಹೊರ ಹಾಕ್ತಿದ್ದಾರೆ ಹೋರಾಟಗಾರರು. ಗೊತ್ತಿಲ್ಲ ಅಲ್ಲಿ ಏನ್ ನಡೀತಿದೆ ಅಂತ. ಹಾಗಾಗಿ ಅವ್ರ ಕಡೆಯವರು ರೌಂಡ್ಸ್ ಹಾಕ್ತಿದಾರಂತೆ. ಈಗ ಹೋರಾಟಗಾರರ ಕಡೆಯವರು ಕೂಡ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ಬೇಕಾಗಿದೆ, ಈಗ ಹೆಚ್ಚು ಕಡಿಮೆ ಆಗೋದ್ರೆ ಎಸ್ I T ಬರೋ ಅಷ್ಟೊತ್ತಿಗೆ ಅನ್ನೋ ರೀತಿಯಲ್ಲಿ ಆಕ್ರೋಶದ ಮಾತುಗಳನ್ನ ಆಡ್ತಿದ್ದಾರೆ. ಅಕಸ್ಮಾತ್ ಆತ ಯೂನಿಫಾರ್ಮ್ ಸಮೇತ ಹೋಳಿರೋದ್ರಿಂದ ಇನ್ನೇನಾದ್ರೂ ವಸ್ತು ಅಲ್ಲಿ ಕೊಳೆಯದಂತಹ ವಸ್ತು ಇದ್ದಿದ್ರೆ, ಇಲಾಸ್ಟಿಕ್ ಆದ್ರೂ ಸ್ವಲ್ಪ ವರ್ಷಕ್ಕೆ ಹೋಗ್ಬಿಡತ್ತೆ, ಯೂನಿಫಾರ್ಮ್ ಅಲ್ಲಿ ಬೇರೆ ಏನಾದ್ರೂ ಗಟ್ಟಿ ವಸ್ತುಗಳು, ಪ್ಲಾಸ್ಟಿಕ್ ವಸ್ತುಗಳು ಉಳ್ಕೊಂಡಿದ್ದು ಆ ಸುಳಿವು ಮತ್ತು ಕುಟುಂಬ ಕೂಡ ಈಗ ಡಿ ಎನ್ ಎ ಟೆಸ್ಟ್ಗೆ ಸಿಗ್ತಿರೋದ್ರಿಂದ ಒಂದು ಅವಕಾಶ ಅನ್ನೋ ಥರ ಚರ್ಚೆ ಆಗ್ತದೆ. ಏನಾಗ್ಬೇಕು ಈ ಕೇಸಲ್ಲಿ ಅಂದ್ರೆ, ಯಾರನ್ನೂ ದೂರುವ ಕೆಲಸನೂ ಆಗಬಾರ್ದು, ಯಾರನ್ನೂ ವಹಿಸಿಕೊಳ್ಳುವ ಮೊದಲೇ ಜಡ್ಜ್ಮೆಂಟ್ ಕೊಡೋ ಕೆಲಸನೂ ಆಗಬಾರ್ದು. ತನಿಖೆ ನಿಷ್ಪಕ್ಷಪಾತವಾಗಿ ನಡೀಲಿ ಅನ್ನೋದಷ್ಟೇ ಇಲ್ಲಿ ನಾವು ಆಶಿಸಬೇಕಾಗಿರೋದು. ಎಷ್ಟೆಲ್ಲ ಕೇಸ್ಗಳು ಸಿ ರಿಪೋರ್ಟ್ ಹಾಕಿ ಮುಚ್ಚಾಕಿದ್ದಾರೆ ಅಂತ ಅವರು ಬೇಜಾರ್ ಮಾಡ್ಕೊಳ್ತಿರೋದು, ಎಲ್ಲಾದ್ರಲ್ಲೂ ಎಸ್ I T ರಚನೆ ಮಾಡ್ತೀರಾ ನೀವು ಅಂತ.
ಈಗ ಲತಾ ಕೇಸು ಅದು ಇದು ಸುಮಾರು ಹೆಸರುಗಳೆಲ್ಲ ಹೇಳ್ತಾ ಇದ್ದಾರಲ್ವಾ ಅವ್ರ ಕಡೆಯವರೆಲ್ಲ. ಈಗ ಮತ್ತೆ ನಲ್ವತ್ತು ವರ್ಷದ ಹಿಂದಿನ ಕೇಸಲ್ಲಿ ನಮಗೆ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಆಸೆಯಲ್ಲಿ ಬೆರಗುಗಣ್ಣುಗಳಿಂದ ನೋಡ್ತಿದ್ದಾರೆ. ಈಗ ಎಸ್ ಐ ಟಿ ಬರ್ತಿದೆ ಅಂತೆ ಅಂತ. ಪಾಪ ಸಹೋದರಿ ಇವತ್ತು ಮಾತಾಡಿದ್ದಾರೆ. ನಲ್ವತ್ತು ವರ್ಷಗಳ ಹಿಂದೆ ತನ್ನ ಸಹೋದರಿ ಕಾಲೇಜಿಗೆ ಹೋಗಿದ್ದವಳು, ಸೆಕೆಂಡ್ ಪಿ ಯು ಸಿ ಅನ್ಸತ್ತೆ, ಬಸ್ಸಲ್ಲಿ ಬಂದು ಇಳಿದಿದ್ದನ್ನ ನೋಡಿದವರಿದ್ದಾರೆ. ತಮ್ಮ ಮಾವನೇ ಅದೇ ಬಸ್ಸಲ್ಲಿ ಬಂದವರು ಮಾತಾಡ್ಸೋಗಿದ್ದಾರೆ. ಆಮೇಲೆ ಮನೆಗೆ ರೀಚ್ ಆಗಿಲ್ಲ. ನೋಡಿದ್ರೆ ಎಷ್ಟೋ ದಿನ ಆದ್ಮೇಲೆ ಕೈ ಕಾಲು ಕಟ್ಟಿ ಕೊಳೆತ ಸ್ಥಿತಿಯಲ್ಲಿ ಆಕೆ ದೇಹ ಸಿಗತ್ತೆ. ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಅವ್ರ ಅಪ್ಪ ಇದ್ರು. ಕೊನೆಗೆ ಅಷ್ಟೆಲ್ಲ ಒತ್ತಡ ಹಾಕಿದಾಗ ಪೊಲೀಸ್ ಕೇಸ್ ಆಯ್ತು. ಕೇಸು ತಗೊಳಕ್ ರೆಡಿ ಇರ್ಲಿಲ್ಲ. ಆ ಪಾರ್ಟಿಯವರೆಲ್ಲ ಹೋಗಿ ಒತ್ತಾಯ ಮಾಡಿದ್ಮೇಲೆ ಕೇಸ್ ತಗೊಂಡ್ರು. ಎಲ್ಲ ಸತ್ಯ ಗೊತ್ತಾಗಿದ್ರು ಮುಚ್ಚಾಕಿದ್ರು. ಆಗ ಸಿ ರಿಪೋರ್ಟ್ ಆಗಿತ್ತು ಅನ್ನೋ ರೀತಿಯಲ್ಲಿ ಅವರು ಮಾತಾಡ್ತಿದ್ದಾರೆ. ಸೊ ಇಂಥದ್ದು ಎಷ್ಟೆಷ್ಟೋ ಕೇಸ್ಗಳಿವೆ, ಎಲ್ಲ ಮುಚ್ಚೋಗಿದೆ. ಈಗ ಸೌಜನ್ಯ ಕೇಸಿಂದ ಹಿಡಿದು ಹಿಂದಿನ ತನಕ ಯಾವುದಕ್ಕೂ ಸಾಕ್ಷಿನೇ ಸಿಗ್ತಿಲ್ಲ ಸಿಗ್ತಿಲ್ಲ ಸಿಗ್ತಿಲ್ಲ. ಇದು ಪತ್ತೆ ಇಲ್ಲ, ಪತ್ತೆ ಆಗದ ಪ್ರಕರಣ ಅಂತ ಒಂದೊಂದೇ ಒಂದೊಂದೇ ಹೋಗ್ತಿದೆ. ಎಷ್ಟೇ ಎಸ್ ಐ ಟಿ ಕಳಿಸ್ತೀರಿ ಅನ್ನೋ ರೀತಿಯಲ್ಲಿ ಹೋರಾಟಗಾರರು ಒಂದ್ ರೀತಿ ಅಸಹಾಯಕರಾಗಿಯೂ ಅಸಮಾಧಾನದಿಂದಲೂ ಮಾತಾಡ್ತಿದ್ದಾರೆ. ಆದ್ರೆ ಇಲ್ಲಿ ಈಗ ಆದಷ್ಟು ಬೇಗ ಈ ಅಸ್ಥಿಗಳನ್ನು ಮೇಲೆತ್ತಬೇಕು. ಇದುವರೆಗಿನ ದೊಡ್ಡ ಬೆಳವಣಿಗೆ ಅಲ್ವಾ, ಒಬ್ಬ ಸಾಕ್ಷಿದಾರ ಬಂದು ಮೂಳೆ ಹಿಡ್ಕೊಂಡು ಬಂದಿರೋದು ಇದುವರೆಗೆ ಇಷ್ಟು ವರ್ಷಗಳಲ್ಲಿ ಎಂದೂ ಆಗಿರ್ಲಿಲ್ಲ. ಸೊ ಈಗಲಾದ್ರೂ ಇಷ್ಟು ದೊಡ್ಡ ಸಾಕ್ಷಿ ಹೇಳ್ತೀನಿ ಅಂತ ಬಂದಾಗ್ಲಾದ್ರೂ ಕ್ವಿಕ್ ಆಗಿ ಆಗ್ಬೇಕು ಪ್ರಾಸೆಸ್ಸು, ರಕ್ಷಣೆ ಸಿಗಬೇಕು, ಆ ಜಾಗವನ್ನ ಭದ್ರ ಮಾಡ್ಕೊಳ್ಳೋ ಕೆಲಸ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಲಿಂಕ್ಗಳೇನು ಬೇಕಾದಷ್ಟು ಸಿಗ್ತವೆ, ಸರಿಯಾಗಿ ತನಿಖೆ ಆದ್ರೆ ಯಾರ್ಯಾರ ಮನೆ ಮಕ್ಕಳು ಮಿಸ್ ಆಗಿದ್ದಾರೆ ಅನ್ನೋದು ಐಡಿಯಾ ಸಿಕ್ಕಿಬಿಟ್ರೆ ಅಲ್ಲಿ ಮೂಳೆಗಳ ಡಿ ಎನ್ ಎ ಟೆಸ್ಟ್ ಮಾಡೋದಕ್ಕೆ ಯಾರ ಕುಟುಂಬಸ್ಥರು ಅನ್ನೋದ್ರ ಜೊತೆ ಮ್ಯಾಚ್ ಮಾಡೋದಕ್ಕೆ ಅವಕಾಶಗಳಿವೆ. ಅಂಥ ಫ್ಯಾಮಿಲಿ ಗುರುತು ಸಿಕ್ಕಿದೆ ಈಗ ಅನ್ನುವಂಥ ದೊಡ್ಡ ಟ್ವಿಸ್ಟ್ ಅನ್ನೇ ಇಡ್ತಿದ್ದಾರೆ ಹೋರಾಟಗಾರರು. ನೋಡ್ಬೇಕು ಇದು ಎಲ್ಲಿಗೆ ಹೋಗಿ ತಲುಪತ್ತೆ ಅಂತ. ಎಸ್ ಐ ಟಿ ತಂಡ ಅಂತೂ ದಕ್ಷ ಅಧಿಕಾರಿಗಳದ್ದು ಅನ್ನೋ ಮಾತು ಕೇಳಿ ಬರ್ತಿದೆ. ಇವತ್ತೋ ನಾಳೆನೋ ಅಲ್ಲಿಗೆ ಹೋಗ್ತಾರೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಮುಂದೇನಾಗತ್ತೆ ಕಾದ್ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.